Fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ಈ ವರ್ಷದ ಮೊದಲ ಜಾತ್ರೆ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವೀಡಿಯೋಸ್, ಒಳ್ಳೊಳ್ಳೆ ಕಂಟೆಂಟ್ನ ನಾನು ಕೊಡ್ತಾನೇ ಇರ್ತೀನಿ ಅಂತ ಹೇಳ್ತಾ ಬನ್ನಿ, ಏನೇನಾಗುತ್ತೆ ಅಂತ ನಾವು ನಿಮಗೆ ತೋರಿಸ್ತೀವಿ ಜಾತ್ರೆಯಲ್ಲಿ. ಸೊ ಇವತ್ತು ನಾವು ಬಂದಿರೋದೆಲ್ಲಪ್ಪ ಅಂತ ಹೇಳಿದ್ರೆ ಹರಿಹರರ ಸಂಗಮವಾಗಿರುವಂಥ ಹರಿಹರೇಶ್ವರ ಜಾತ್ರೆ, ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿರುವಂಥ ಹರಿಹರದಲ್ಲಿರುವಂಥ ಹರಿಹರೇಶ್ವರ ಜಾತ್ರೆ ನಡೀತಾ ಇದೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಯಾವ ಥರ ನಡೆಯುತ್ತೆ ಜಾತ್ರೆ, ತೇರೆಲ್ಲ ಯಾವ ಥರ ಇರುತ್ತೆ, ಜನರು ಎಷ್ಟು ಕ್ರೌಡ್ ಇರುತ್ತೆ ಅನ್ನೋದೊಂದು ತುಂಬಾ ಒಂದು ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನೀವು ಕೂಡ ಬನ್ನಿ ನೋಡೋಣ, ಹಾಗೆ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣಂತೆ.
ಫೋನ್ ಇಲ್ಲ ಏನಿಲ್ಲ.
ಏ ಇಲ್ಲೆಲ್ಲ ನೆಟ್ವರ್ಕ್
ನೋಡಿ, ನಮ್ ಬಾಲು ಅವ್ರು ಗೊತ್ತಿಲ್ಲ, ಬಂದ್ಬಿಟ್ಟಿದ್ದಾರೆ.
ಇಲ್ಲಿ ನೋಡ್ರಿ, ಯೂನಿಕ್ ಉಮೇಶು
ಎಷ್ಟು ಕಷ್ಟಪಡ್ತಿದ್ದೀವಿ ನೋಡಿ ನಿಮ್ಗೋಸ್ಕರ.
ಇವರಲ್ಲಿ ವಿನಯ್.
ಗೋವಿಂದ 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 ಗೋವಿಂದ.
ಗೈಸ್ ನೋಡಿ ಇಲ್ಲಿ ನಮ್ಮ ಸಣ್ಣ ಕಥೆ ನಿಮ್ಮ ಜೊತೆ.
ನಾನು ಯಾಕೆ
ಯಾವ್ದನ್ನು ಬಿಡಬಾರ್ದು. ಬಾಲು ಅಣ್ಣ ನೋಡಿ, ಇಲ್ಲಿ ಹೇಳ್ದಂಗೆ ಕೇಳ್ದಂಗೆ ಬಂದಿಲ್ಲ ಇವತ್ತು.
ದೇವಸ್ಥಾನದಿಂದ ಕೊಡ್ತಿರೋದಾ, ನೀವು ಕೊಡ್ತಿರೋದಾ? ನೀವು ಕೊಡ್ತಿರೋದಾ?
ಏ ತಮ್ಮ ಜನ ಜಾತ್ರೆ ಬಗ್ಗೆ ಹೇಳ್ರಿ, ಹೆಂಗ್ ಅನ್ಸ್ತಿದೆ ಜಾತ್ರೆ? ಜಾತ್ರೆ ಬಗ್ಗೆ.
ಹರಿಹರೇಶ್ವರ ಜಾತ್ರೆ ಬ್ರಹ್ಮರಥೋತ್ಸವ ಒಳ್ಳೆ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರ ಶುಭಾಶಯಗಳು.
ಮೈಕ್ ಮೈಕ್ ಹಿಡ್ಕೊಳ್ಳಿ. 50 ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ? ಹೆಂಗ್ ಅನ್ಸ್ತಿದೆ ನಿಮಗೆ ಜಾತ್ರೆ? ಜಾತ್ರೆ ಹೆಂಗ್ ಅನ್ಸ್ತಿದೆ ನಿಮಗೆ 50 ವರ್ಷ? ಅವಾಗಿನ ಜಾತ್ರೆಗೂ ಇವಾಗಿನ ಜಾತ್ರೆಗೆ ಏನ್ ಡಿಫ್ರೆನ್ಸ್?
ಕಡಿಮೆ ಆಗ್ಯದ, ಜನ ಜಾಸ್ತಿ ಆಗೈತಿ ಇವಾಗ.
ಅವಾಗ ಜನ ಬರೋಬ್ಬರಿ ಇರ್ತಿದ್ರಾ?
ಇವಾಗ ಜಾಸ್ತಿ ಜನ.
ಹೌದಾ? ಮತ್ತೆ ಹೆಂಗ್ ಅನ್ಸ್ತಾ ಇದೆ ಇವಾಗ? ಭಾಳ ಇಷ್ಟು ಅವಾಗ ಎಷ್ಟು ಜನ ಸೇರ್ತಿದ್ರು ಅಂದಾಜು? ತುಂಬಾ ಜನ.
ಈಗ ತುಂಬಾ ಆಗೈತಿ.
ನೀವು ಹರಿಹರದವ್ರೇನಾ ಅಥವಾ ಶಿವಮೊಗ್ಗದಿಂದ ಜಾತ್ರೆಗಂತ ಬಂದಿದ್ದೀರಾ? ಮನೆ ದೇವ್ರಂತ ಬರ್ತಾ ಇದ್ದೀರಾ? ಸೊ ನೀವು ಹುಟ್ಟಿ ಬೆಳೆದಿದ್ಯಾ ಎತ್ತ ಇಲ್ಲ ಅಥವಾ ಶಿವಮೊಗ್ಗದಲ್ಲೇನಾ?
ಇಲ್ಲ, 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 ಶಿಕಾರ್ಪುರ ತಾಲೂಕು ಯಡಿಯೂರಪ್ಪನೂರು.
ಹಾಂ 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 ಹಾಂ.
ಬೆಂಗಳೂರು ತುಂಬಾ ವರ್ಷದಿಂದ ಇದ್ರ ಹರಿಹರ ಜಾತ್ರೆ ನೋಡ್ಲಾ ಬಹಳ ವರ್ಷ ಆಗಿತ್ತು.
ವರ್ಷ ವರ್ಷ ಬರ್ತೀರಾ?
ವರ್ಷ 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 ಯಾರಾದ್ರೂ ಬರ್ತಾವ ಮನೆಯಾಗ ಒಬ್ಬೊಬ್ರು.
ಹೌದ್ರಾ? ಸರಿ ಸರಿ. ನೀವು ಇಷ್ಟು ವಯಸ್ಸಾದ್ರೂ ಜಾತ್ರೆಗೆ ಬರ್ತಿದ್ರಲ್ಲ, ಏನಕ್ಕೆ?
ದೇವ್ರು ಇರ್ತಾರಂತ ಬರೋದು, ಮತ್ತೆ ಇಲ್ಲಿ ಎದಕ್ ಬರ್ತಾರೆ?
ಹೌದ್ರಾ? ವರ್ಷ ವರ್ಷ ಬರ್ತೀರಾ ನೀವು?
ಹೋಗ್ತಾರೆ, ಇಷ್ಟು ಜನ ಸೇರ್ತಾರೆ, ಸುಖ ಸುಮ್ಮನೆ ಸೇರ್ತಾರೆ.
ಹೌದ್ರಾ?
ಊಟಕ್ಕೆ ಹಾಕ್ತೀವಿ ಸೇರೋದಿಲ್ಲ.
ಓ ಹೋ ಹೋ ಹೋ. ನೀವು ವರ್ಷ ವರ್ಷ ಬರ್ತೀರಾ ಜಾತ್ರೆಗೆ? ಯಾವ ಊರ ನಿಮ್ದು?
ನಮ್ದು ಹಾವೇರಿ, ಆದ್ರೆ ಇಲ್ಲೇ ಇರ್ತೇವೆ.
ಹೌದ್ರಾ? ಮತ್ತೆ ಈ ನೂಕು ನುಗ್ಲಲ್ಲಿ ಏನಾದ್ರೂ ಆದ್ರೆ ಏನ್ ಮಾಡ್ತೀರಿ?
ಏನಾಗಲ್ಲ.
ಏನ ದೇವ್ರಿದ್ದಾನೆ.
ಶೂಟಿಂಗ್ ಇದೆ ಅಂತ ಅಂದ ಅವನು, ಬ್ಯಾಡಗಿ ಮೆಣಸಿನ್ಕಾಯಿ ಮಾಡೋಣ ಅಂತ.
ಓ, ನಾವು ಮಾಡಿದೀವಲ್ಲ.
ಹೆಂಗ ಅನಿಸ್ತಿದೆ ಈ ವರ್ಷದ?
ನಾವು ಚಿಕ್ಕ ಹುಡುಗರಿಂದನೇ ಬರ್ತಿದ್ವಿ. ಪ್ರತಿ ವರ್ಷ ಈ ಸರಿನೇ ಭಾಳ ಚೆನ್ನಾಗಿ ಜನ ಸೇರೈತೆ. ಒಳ್ಳೆ ಇನ್ನೂ ಸ್ವಲ್ಪ ಬೇಗ ಆಗಿದ್ದಕ್ಕೋಸ್ಕರ ಜನ ಸೇರಿಲ್ಲ. ಈಗ ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲೇ ಭಾಗವಹಿಸುವಂತ ಕಡ ಖಂಡಿತ ಬಂದೇ ಬರ್ತದೆ.
ಅದಕ್ಕೆ ಹೇಳಕ್ ನಿಮಗೆ ಬರಲ್ಲ ಅಂತ ಹಿಂಗ್ ಹಿಡ್ಕೊಂಬೇಕು.
ಸೊ ಜಾತ್ರೆ, ಹರಿಹರ ಜಾತ್ರೆಗೆ ಬಂದಿದೀವಿ. ಇಲ್ಲಿ ನೋಡಿ, ನಮ್ಮ ಏನದು ಸಣ್ಣ ಕತೆ ನಿಮ್ಮ ಜೊತೆ ಯೂನಿಕ್ ಯಾವ್ದಾದ್ರು
ಇಲ್ಲ, ಅವ್ರ ಫ್ರೆಂಡು
ಬಂದಿದೀವಿ ಜಾತ್ರೆಗೆ, ಎಂಜಾಯ್ ಮಾಡೋಣ ಬನ್ನಿ.
ಮುಖಾಂತರ, ನಮ್ಮ ಮುಖಾಂತರ.
ಹೌದು, ಪೊಲೀಸ್ ಅವರಿಗೆ ನಮ್ಮ ಕಡೆಯಿಂದ ಬಿಗ್ thanks. ಯಾಕಂದ್ರೆ ಇಷ್ಟು ದೊಡ್ಡ ಕ್ರೌಡ್ನ ಮೇಂಟೈನ್ ಮಾಡೋದು ಅವರೇ. ಸೊ ಅವರಿಗೂ ಈ ವಿಡಿಯೋ ನೋಡ್ತಾ ಇದ್ರೆ ಸರ್ ನಿಮಗೂ ಒಂದು ಹ್ಯಾಟ್ಸ್ ಆಫ್.
ಸ್ವಇಚ್ಛೆಯಿಂದ ಕೊಡ್ತಿರೋಂಥ ಪಾನಕ ಇದು.
ಸರ್, ಇದು ಎಷ್ಟು ವರ್ಷದಿಂದ ಈ ಥರ ನೀವು ಈ ಥರ ಮಾಡ್ತಾ ಇದ್ದೀರಾ?
50 ವರ್ಷ ಮೇಲೆ ಆಯ್ತು.
50 ವರ್ಷ.
50 ವರ್ಷದಿಂದ. ಕ್ರೌಡ್ ಹೆಂಗಿದೆ ಅನ್ಸುತ್ತೆ ಈ ಸಲ?
50 ವರ್ಷ.
ಜನ ಹೆಂಗಿದ್ದಾರೆ ಅನ್ಸುತ್ತೆ ಈ ಸಲ? ಬಹಳ ಜನ ಇದ್ದಾರಾ, ಕಡಿಮೆ ಇದ್ದಾರಾ?
ಹೋದ ವರ್ಷದಷ್ಟೇ ಈ ಸಲ. ಪ್ರತಿ ವರ್ಷನೂ ಏನಿದಿಲ್ಲ ಹಿಂದೆ.
ವರ್ಷ ವರ್ಷನೂ ಇದೇ ಥರ ಪಾನಕ ಕೋಸಂಬರಿ ಇದ್ದೇ ಇರುತ್ತೆ.
ಅಣ್ಣ, ಸಾಕು ಬಿಡೋಣ, ಇಷ್ಟೇ ಎಡಿಟ್ ಮಾಡೋದಿನ ಅಷ್ಟು ಮಾಡಿದ್ರು. ಸರ್, ಇವತ್ತು ಇಷ್ಟು ಜನ ಬಂದಿಯಾರಲ್ಲ, ಯಾವ್ಯಾವ ಊರಿಂದ ಭಕ್ತರು ಬಂದಿಯಾರ ಇಲ್ಲಿಗೆ?
ಸರಿ, ಸುಮಾರು ಹರಿಹರ ತಾಲೂಕು ಹಾಗೂ ಆಂಧ್ರ ಪ್ರದೇಶದಿಂದ ಬಹಳ ಜನ ಬಂದಿದ್ದಾರೆ. ಹರಿಹರೇಶ್ವರನ ಅವರು ಮನದೇವರು ಅಂತೇಳಿ ಆಂಧ್ರ ಪ್ರದೇಶದಿಂದ ಬಹಳ ಜನ ಬಂದಿರ್ತಾರೆ ಭಕ್ತಾದಿಗಳು. ಸುಮಾರು ನಾವು ಹಿಂದಿನ ದಿನ ರಾತ್ರಿ ಒಂದು 2,000 ಜನಕ್ಕೆ ಹಾಗೂ ಇವತ್ತು ಒಂದು 12,000 ಜನಕ್ಕೆ ಪ್ರಸಾದದ ನಾವು ಇದು ಮಾಡ್ತಾ ಇದ್ದೀವಿ.
ಇಲ್ಲಿ ನೀರಾಗಿಲ್ಲ, ಕೈ ಕಾಲು ಕಡಿತೈತೆ ನೋಡಿ, ಹೇಳ್ತಾರೆ. ಅಷ್ಟು ಚರಂಡಿ ನೀರು ನೋಡು. ದೇವ್ರೆ, ದಿನ ಆಡೋರು ನಾವಿಲ್ಲಿ. ಯಾರ ಜೊತೆ ಬಂದಿ? ಅದು ಇದನ್ನ ನೀವು ಅದೇ ನಿಂತ್ಕೊಳ್ರಿ, ಟೆಕ್ಸ್ಟ್ ಜಾಸ್ತಿ ಆಗ್ತದೆ.
ಅಯ್ಯ ದುಡ್ಡು.
ನನ್ನ ವಿಡಿಯೋ ನೀನು ಕೊಲಾಬ್ರೇಟ್ ಮಾಡ್ಬಿಡ್ತೀನಿ ನಾನು. ಸ್ವಲ್ಪ ಫೇಸ್ ಕಾಣಿಸ್ಬೇಕಿತ್ತು ಅದ್ರಲ್ಲಿ, ಅದಕ್ಕೆ.
ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ? ಹೋಪ್ ನಿಮ್ಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಜಾತ್ರೆ ನನ್ನ ಯೂಟ್ಯೂಬ್ ಚಾನಲ್ ಈ ವರ್ಷದ ಮೊದಲನೇ ಜಾತ್ರೆ ವಿಡಿಯೋ ಹರಿಹರೇಶ್ವರದಾಗಿದೆ.
ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ, ಹಿಂದ್ಗಡೆ ಬಾ, ಬರ್ತೀಯಾ? ಹಿಂದ್ಗಡೆ ಬಾ.
ಹಿಂದೆ, ನನ್ನಿಂದೆ ಬಾ, ನನ್ನಿಂದೆ, ನನ್ನಿಂದೆ ಬಾ.
ಹಿಂದ್ಗಡೆ ಬಾ.
ಹಾಂ.
ಬರ್ಲಿ.
ಸೊ ಗೈಸ್, ಹಾಗೆ ಈ ವಿಡಿಯೋ ಸಖತ್ತಾಗಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ಬೇಕಾ?
ಸೊ ಇದೇ ಥರ ಒಳ್ಳೆ ಕಂಟೆಂಟ್, ಒಳ್ಳೆ ವೀಡಿಯೋಸ್ ನಿಮಗೆ ಕೊಡ್ತಾ ಇರ್ತೀನಿ. ಸೊ ನನಗೆ
ಉಮೇಶ್ ಅಂತ ಐತೆ ನೋಡಿ.
ನಮ್ಮಂಥ ಕನ್ನಡ ಯೂಟ್ಯೂಬರ್ಸ್ನೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you, signing bye.